ರೀ ರೀ ರೀ.
ಡಾರ್ಲಿಂಗು, ಏನು?
ಏನು ಏನು ಅಂತೀಯಲ್ಲ? ಹಾ, ನೋಡಿಲಿ, ನಾನು ಅನ್ನವ ನನ್ಗೆ ಅನ್ಬಿಟ್ಟು ಮಡಗಿದ್ರೆ ಎಲ್ಲ ಉಣ್ಕೊಂಡು ಹೋಗೋರು ನಿಮ್ಮ ಅವನು ನಿಮ್ಮ ಅಕ್ಕನುವೆ. ನನ್ನ ಮನೇಲಿ ಇರ್ಬೇಕೋ ಇರ್ಬೇಡ್ದು? ಏನು ಒಂದು ಹೊತ್ತಿಗೆ ಒಂದು ಸೇರಕ್ಕೆ ಅನ್ನ ಉಣ್ಕೋತಾರಲ್ಲ ಇಬ್ರು ಸೇರ್ಕೊಂಡು. ಓ, ನನ್ಗೆ ಅನ್ಬಿಟ್ಟು ಮಾಡಿದ್ದೆ ನಾನು. ಇವನೊಂಚೂರು ಉಣ್ಬೇಕು ತಾನೆ? ಇರೋ ಬರೋದ್ರಲ್ಲಿ ಇಕ್ಕೊಂಡವ್ರಲ್ಲ, ನನಗೆ ಬೇಡ ಊಟ.
ಅಯ್ಯೋ, ಎಲ್ಲ ತಿನ್ಕೊಬಿಟ್ಟಿದ್ದವ ಸ್ಟುಪಿಟ್ಗಳು. ನೋಡಪ್ಪ, ಬೇಜಾರು ಮಾಡ್ಕೋಬೇಡ ಆಯಿತಾ? ಅವ್ರು ಬರಲಿ, ಅವ್ರನ್ನ ನಾನು ವಿಚಾರಿಸ್ಕೊಳ್ತೀನಿ, ಸರಿನಾ?
ನೋಡಿ, ನಾನು ನೀನು ನಂಬ್ಕೊ ಬಂದಿವ್ನಿ, ಹೊಟ್ಟೆ ತುಂಬ ಊಟನೂ ಸಿಗ್ನಿಲ್ಲ ಅಂದ್ರೆ ಹೆಂಗೆ? ಹೊಟ್ಟೆ ಊರಿಗೆ ಹೆಂಗೆಂಗೋ ಇದು ಮಾಡ್ತಾರಲ್ಲ ನನ್ ಕುಟೆ. ಒಂದ್ ದಿವಸ ನಗ್ನಾಗಿತ್ತ ನನ್ನ ತಮ್ಮನಿರ್ತಿ ಅಂತ ಮಾತಾಡ್ನಿಲ್ಲ ನಿಮ್ಮ ಅಕ್ಕ. ನಿಮ್ಮ ಅವ್ವ ಒಂದ್ ದಿವಸ ನನ್ನ ಸೊಸೆ ಅಂತ ಪ್ರೀತಿಯಿಂದ ಮಾತಾಡ್ನಿಲ್ಲ. ನಾನು ಇರ್ಲಿ ಅಂತ ಹಿಂಗ ಆಡ್ತಾ ಇದ್ದಾರೋ, ಹೋಲಿ ಅಂತ ಹಿಂಗ ಆಡ್ತಾ ಇದ್ದಾರೋ ಹೇಳಿ ನೀವೇ. ಇರ್ಬೇಡ್ದ ನನ್ನ ಮನೆ ಒಳಗೆ? ಇರ್ಬೇಡ್ದ?
ಡಾರ್ಲಿಂಗ್ ಪ್ಲೀಸ್, ನೋಡು, ನೀನು ನನಗೆ ಇಂಪಾರ್ಟೆಂಟ್, ಅವರಲ್ಲ. ನೀನು ತಲೆಗೆಡ್ಸ್ಕೊಬೇಡ. ಅವಳು ಬರ್ತೇನೆ, ನಮ್ಮ ಅಕ್ಕ ಮತ್ತು ನಮ್ಮಮ್ಮ ಇಬ್ಬರನ್ನು ಮನೆ ದಾಚ್ಕಾಕ್ತೀನಿ. Okay, you don't worry baby Chinnamma.
ಅದೇನ್ ಮಾಡ್ತಿರೋ ಏನೋ. ಇಲ್ಲ ಅವ್ರು ಇರ್ಬೇಕು, ಇಲ್ಲ ನಾನು ಇರ್ಬೇಕು. ನೀನ್ ನಂಬ್ಕೊಂಡು ಎರಡು ಮಕ್ಳು ಬಿಟ್ಬಿಟ್ಟು ಬಂದಿನಿ ನಾನು, ಗೊತ್ತಾಯ್ತು ನಿನ್ಗೆ ಹೆಂಗ್ ನೋಡ್ಕೋಬೇಕು ಅಂದ್ಬಿಟ್ಟು.
ಡಾರ್ಲಿಂಗ್, ಗೊತ್ತು ನನಗೆ. ನೋಡು, ಇವಾಗಲೂ ಹೇಳ್ತೀನಿ, ಆ ಮಕ್ಕಳು ನಿನ್ನ ಮಕ್ಕಳು ಬೇರೆ ಅಲ್ಲ, ನನ್ನ ಮಕ್ಕಳು ಬೇರೆ ಅಲ್ಲ. ಆ ಮಕ್ಕಳನ್ನ ನಾನು ಇಲ್ಲಿಗೆ ತಂದು ಸಾಕೊಳ್ತೀನಿ, ಸರಿನಾ? ನಾನು ಏನು ಯಾವಾಗಾದ್ರೂ ನಾನು ಅವ ಬೇರೆ ಮಕ್ಕಳು ಅಂತ ಹೇಳಿದ್ದೀನಾ? ನನ್ನ ಮಕ್ಕಳು ಅಂತಲೇ ಹೇಳಿರೋದು ಅಲ್ವಾ? ಯಾಕೆ ಹಿಂಗೆ ಆಡ್ತಾ ಇದೆಯಾ? ಅವೇನೋ ವೇಸ್ಟ್ ಪಾಡಿಗಳು ಮಾತಾಡ್ತವೆ ಅಂದ್ಬಿಟ್ಟು ನೀನು ಈ ಥರ ಬೇಜಾರು ಮಾಡ್ಕೊಂಡ್ರೆ ನನಗೆ ತುಂಬ ಬೇಜಾರಾಗುತ್ತೆ ಡಾರ್ಲಿಂಗ್, ಪ್ಲೀಸ್. ನೋಡು, ನಾನು ತುಂಬ ಮಾನ ಮರ್ಯಾದೆಯಿಂದ ಇರೋನು. ನಾನು ಅವ್ರ ಥರ ಕಿತ್ತೋಗಿಲ್ಲ. ನಮ್ಮಮ್ಮ ಸರಿಯಿಲ್ಲ ಅವರು. ಹಾಗೆ ಮಾಡಿ ಮಾಡಿ ನಮ್ಮ ಅಪ್ಪನ ಟಾರ್ಚರ್ ಕೊಟ್ಟು ಊರು ಬಿಟ್ಟು ಓಡೋಗೋ ಥರ ಮಾಡಿಬಿಡ್ತಾರೆ, ಆಯಿತಾ? ನೀನು ಅರ್ಥ ಮಾಡ್ಕೋ, ನನಗೆ ಅವ್ರು ಇಂಪಾರ್ಟೆಂಟ್ ಅಲ್ಲ, ನೀನು ನೀನಂದರೆ ನನ್ನ ಪ್ರಾಣ. ಯಾಕೆ ಚಿನ್ನ ಅರ್ಥ ಮಾಡ್ಕೋತಾ ಇರೋ ನೀನು? ಪ್ಲೀಸ್ ಅರ್ಥ ಮಾಡ್ಕೋ.
ಏನ್ ಅರ್ಥ ಮಾಡ್ಕೊಂಡವ್ರು? ಅರ್ಥ ಮಾಡ್ಕೊಂಡಿದ್ಕೆ ಎರಡು ಐಕೊಂಡು ಬಿಟ್ಟು ನೀನ್ ನಿನ್ ಗುಟ್ ಬಂದಿರೋದು. ನಿಮ್ಮ ಅವ್ನು ನೋಡ್ರಿ ಹಿಂಗೆಲ್ಲ ಮಾತಾಡಿದ್ರೆ ಓ ಆ, ಏನಂದ್ರು ಅನ್ಸ್ಕೊಳಕ್ಕಾಗದ? ಹಣೆ ಬರ್ ಬಂದಿದ್ದದ, ಹೋಯ್ತೀನಿ ಅಷ್ಟೇ ನಾನು. ನಾನೇನು ಓಲಿ ಅಂತ ಸುಮ್ಮನಿರೋದ್ಕೇನು?
ಡಾರ್ಲಿಂಗ್ ಪ್ಲೀಸ್ ಡಾರ್ಲಿಂಗ್, ಇವಾಗ ಅರ್ಥ ಮಾಡ್ಕೋ. ಯಾಕೆ ಹಿಂಗೆ ಆಡ್ತಾ ಇದೆಯಾ ಡಾರ್ಲಿಂಗ್? ನೀನು ನೋಡು, ಅವ್ರಿಗೆಲ್ಲ ತಲೆಗೆಡ್ಸ್ಕೊಬೇಡ. ಅವ್ರು ಬರಲಿ, ಮನೆಗೆ ಬರಲಿ. ನನಗೆ ಅವ್ರಿಗೆ ಯಾವ ಥರ ಗಾಚಾರ ಬಿಡಿಸ್ಬೇಕು ಅಂತ ನನಗೆ ಗೊತ್ತು.
ಒಂದಷ್ಟು ವಿಚಾರಿಸ್ಕೊ ನೀನು.
ಓಕೆ ಡಾರ್ಲಿಂಗ್, ನಾನು ವಿಚಾರಿಸ್ತೀನಿ ಅಂತ ಹೇಳೋನಲ್ಲ.
ಏನು ಕುಸ ಕುಸ ಅಂತಿದ್ದಿಲ್ಲ?
ಯವ್ವ, ತಲೆ ಕೆಟ್ಟೋಗಿದೆಯಾ ನಿನಗೆ? ಯಾಕೆ ನಾನು ಹೊಟ್ಟೆ ನನ್ನ ಹೆಂಡತಿನ ಹೊಟ್ಟೆ ಉರಿಸ್ತಾ ಇದ್ದೀರಾ ನೀವು? ಅಕ್ಕ ನೀನು ಸೇರ್ಕೊಂಡು ನನ್ನ ಹೆಂಡತಿ ಏನು ಮಾಡಬೇಕು ಅನ್ಕೊಂಡಿದ್ದೀರಾ? ನೀನು ಕೊಲೆ ಮಾಡಬೇಕು ಅನ್ಕೊಂಡಿದ್ದೀರಾ ನೀವು?
ಹೋಗ ನಾನು ಹಾಡ್ಕೊಳ್ಳಿ ಹೋಗು ನೀನು ಬಾರಿ ಬೆಂಕಿ ಇಕ್ಕ ಮುಡೆ ಮಗನೆ. ಎಂತವಳು ಬಿತ್ರಿ ಕರ್ಕೊಂಡ್ ಬಂದಿದ್ದಿಲ್ಲ ಮನೆಗೆ? ಆ ಗುರುಸಟ್ಟಿ ಯಾಕೆ ಕರ್ಕೊಂಡ್ ಬಂದಿದ್ದಿ? ಲೋಪ ನನ್ನ ಮಗನೇ, ನಾವೆಲ್ಲ ಮಾಡ್ದ?
ಹೆಂಡತಿ ಅಡುಗೆ ಮಾಡಿರೋದೆಲ್ಲ ತಿನ್ಕೊಂಡಿದ್ದೀರಂತಲ್ಲ, ನೀನು ಮಾನ ಮರ್ಬೋದಿಲ್ವಾ ನಿಮಗೆ?
ಇನ್ಯಾರು ಮಾಡಿಕರ್ ನನ್ಗೆ? ಇನ್ಯಾರು ಮಾಡಿಕರು ಅಂತ ತಂದಿರೋ ಸೊಸೆ ಕೈಲಿ ಉಂದನ್ ಇನ್ಯಾರ ಕೈಲಿ ಉಣ್ಣನ್ಲ?
ನೋಡು, ನನ್ನ ಹೆಂಡತಿ ಬಗ್ಗೆ ಒಂದು ಮಾತಾಡಿದ್ರು ನಾನು ಸುಮ್ಮನೆ ಇರಲ್ಲ. ನನ್ನ ಹೆಂಡತಿ ನನಗೋಸ್ಕರ ಅವಳು ಎರಡು ಮಕ್ಕಳು ಬಿಟ್ಬಿಟ್ಟು ಬಂದಿದ್ದಾಳೆ, ಅದು ಗೊತ್ತಾ ನಿನಗೆ?
ಏನ್ಲ ಏನ್ಲ ಬೊಗಳ್ತಾ ಇದೀ ನೀನು?
ಹಿರಿ ಗಂಡನಿಗೆ ಎರಡು ಮಕ್ಕಳಾಗಿವೆ, ಆದರೂ ನನ್ನ ಇಷ್ಟಪಟ್ಟು ನನಗೋಸ್ಕರ ಆ ಮಕ್ಕಳು ಕೂಡ ತ್ಯಾಗ ಮಾಡ್ಬಿಟ್ಟು ಬಂದಿದ್ದಾಳೆ ನನ್ನ ಹೆಂಡತಿ. ಅಂಥವ್ರ ಬಗ್ಗೆ ನಿನ್ಗೆ ಮಾತಾಡೋಕ್ಕೆ ನಾಚಿಕೆ ಆಗಲ್ವಾ ನಿನಗೆ?
ಅಯ್ಯೋ ತೊಡಗಲ್ ನನ್ನ ಮಗನೇ, ಥೂ ನಿನ್ ಜನ್ಮಕ್ ಬೆಂಕಿ ಇಕ್ಕ. ಅಲ್ಲ, ಏನೋ ಸಾಧನೆ ಮಾಡಿದಂಗೆ ಮಾತಾಡ್ತಾ ಕುಂತಾನಲ್ಲಪ್ಪ ಇವ್ನ್ ಬಾಯಿಗೆ ಮನ್ಸೂರ್ಯಾ. ಅಯ್ಯೋ ತೊಡಗಲ್ ನನ್ನ ಮಗನೇ ಕಣ್ ಹೋಗು. ನಿನ್ಗೆ ಏನ್ಲ ಕೇಡ್ ಬಂದಿರೋದು ನಿನ್ಗೆ? ಅಯ್ಯೋ ಏನ್ ಕೇಡ್ ಬಂದಿರೋದು ನಿನ್ಗೆ? ಅಲ್ಲ, ಯಾವ ಎರಡು ಮಕ್ಳಿರೋ ತಾಯಿನ ಕಟ್ಕೊ ಬಂದಿನಿ ಅನ್ಬಿಟ್ಟು ನಾಚ್ಕೈಕುಲ್ಲ ಕಿತ್ತೋದ್ ಮುಂಡೆ ಕರ್ಕೊ ಬಂದಿನಿ ಅಂತ ಕೂತಿದ್ಯಲ್ಲ.
ಎರಡು ಮಕ್ಕಳನ್ನೇ ಬಿಟ್ಟು ಬಂದಿರೋ ನಾಳೆ ದಿವಸಕ್ಕೆ ಓಡೋಕಿಲ್ಲ ಅಂತ ಹೆಂಗ್ ನಿನ್ ಬಿಟ್ಬಿಟ್ಟು.
ನನ್ನ ಹೆಂಡತಿ ಮೇಲೆ ನಂಗೆ ನಂಬಿಕೆ ಐತೆ, ನೀನು ಜಾಸ್ತಿ ಮಾತಾಡಬೇಡ. ಏನಕ್ಕೆ ಹಂಗೆ ಅವಳು ಅಡುಗೆ ಮಾಡಿರೋದನ್ನ ತಿನ್ಕೊಂಡಿದ್ದೀರಂತಲ್ಲ, ನಿನಗೂ ನಿನ್ನ ಮಗಳಿಗೂ ಬರ ಬಂದಿದ್ಯಾ?
ಪರವಾಗಿಲ್ಲ ಕಲ, ನೀನು ಸುಮಾರಾಗಿ ಮಾತಾಡ್ತಿದ್ದಿ ನೋಡು, ಎಷ್ಟು ಮಟ್ಟಿಗೆ ಮಾತಾಡ್ತಾ ಇದೀ ಅಂತ. ನನ್ನ ಮನೆಗೆ ಬಂದ್ ಬಂದು ತಿಂತಿದ್ದಲ್ಲ, ನಿನಗೆ ಬರ್ ಬಂದಿತ್ತ?
ಏನೇ ಏನು ನಿಂದು? ಕರ್ದೋಗಿ ನಿನ್ನ ಗಂಡನ ಮನೆಗೆ. ನಿನ್ನ ಗಂಡ ಇಲ್ವಾ? ನಿನ್ನ ಮಗು ಇಲ್ವಾ? ಜವಾಬ್ದಾರಿ ಇಲ್ವಾ ನಿನಗೆ? ಏನಕ್ಕೆ ಇಲ್ಲಿದ್ಯಾ? ಇಲ್ಲಿದ್ದು ನಮ್ಮ ಸಂಸಾರ ಮಾಡಕ್ ಬಂದಿದ್ಯಾ ನೀನು? Stupid nonsense, get out from here.
ಅಯ್ಯೋ, ನೀನು ಇಂಗ್ಲೀಷ್ ಬಾಯಲ್ಲಿ ಮುನ್ನಾಕ ಕುತ್ಕಲ್ಲ ಮುಚ್ಕೊಂಡು. ನಾನು ಎಕ್ಲ ಹೋಗ ನಮ್ಮ ಅಪ್ಪನ ಮನೆ ಕಲ ಇದು. ನಿನ್ಗೆ ಎಷ್ಟು ಅಧಿಕಾರ ಇದೋ ಅಷ್ಟು ಅಧಿಕಾರ ನನಗೂ ಅದೇ. ನಾನು ಹೋಗ್ತಿಲ್ಲ ಕಲ. ನಾನು ಹೇಳಿ ನೀವು ಅವತ್ತೆಯ ಅವ್ರು ಕುಟ್ ನಾ ಇನ್ನು ಯಾವತ್ತೇ ಕಾರಣಕ್ಕೂ ನನ್ನ ಗಂಡ ಮನೆ ಕಾಲಾಕಿಲ್ಲ ಅಂತ.
ಏನು ನಮ್ಮ ಸಂಸಾರ ಹಾಳು ಮಾಡಕ್ಕೆ ಅಂತ ಬಂದಿದ್ಯಾ ನೀನು? ನೀನು ಉದ್ಧಾರ ಆಗಲ್ಲ, ನೀನು ಹಾಳಾಗೋಗ್ತೀಯಾ, ಯಾಕುಟ್ಟು ಹೋಗ್ತೀಯಾ?
ಓ ಲತಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ಓ ಎಷ್ಟು ಮಟ್ಟಿಗೆ ಮಾತಾಡಕ್ ಬಂದ ನೋಡಿ, ಎಷ್ಟು ಮಟ್ಟಿಗೆ ಎಷ್ಟು ಮಟ್ಟಿಗೆ ನಾಚಿಕೆ ಮಾನ ಮರ್ವದೇನೋ ಇದ್ದಿದ್ರೆ ನೀನು ಮಾತಾಡ್ತಿದ್ದಿಲ್ಲ ಕಲ ನೀನು. ನಿನ್ ಸಣ್ಣ ಎತ್ತಿ ಬೈಲ್ ಮುನ್ನಾಕ ಹೋಗು ಹೋಗು, ಮಾನ್ಗೆಟ್ ನನ್ನ ಮಗನೇ ಬಂದವನೇ ಇಲ್ಲಿ ಮಾತಾಡಕ್ಕೆ. ಮಾನ ಮರ್ವದ್ ಏನೋದು ಇದ್ದಿದ್ರೆ ಹೊಸಿನಾರೇ ನಿನ್ಗೆ. ನೀನು ನನ್ ಕೊಟ್ಟು ಮಾತಾಡಕ್ ಬರ್ತಿತ್ತಿಲ್ಲ ನೀನು. ನಾನು ಮಾಡಿರೋದ ನೆನ್ಸ್ಕೊಳ್ಳೋ ಗುಲಾಮ ನಾನು. ನನ್ನ ಗಂಡ ತಂದಿದ್ನ ಅಲ್ಲಿ ನಮ್ಮ ಅತ್ತೆ ಮಾವನ್ ಮಾಡಿರ್ತಾರೆ, ನಿನಗೆ ತುಂಬಿ ತುಂಬಿ ಕೊಟ್ಟು ಕಳಿಸ್ನಲ್ಲ ಅದಕ್ಲ. ಆ ವರ್ಷಕ್ಕಾಗ ಸಾಮಾನ ಮೂರೇ ತಿಂಗಳು ತಿರೋಯ್ತು ಅಂದ್ಬಿಟ್ಟು ನಿಮ್ಗೆ ಆರು ತಿಂಗಳು ಕೊಟ್ಟು ಕಳಿಸ್ತಿದ್ನಲ್ಲ ಅದಕ್ಲ. ಅದಕ್ಕೆ ಹಿಂಗೆ ಆಡ್ತಿದ್ದಿಲ್ಲ ನೀನು. ನಾನು ಮಾಡೇ ಇಲ್ವಲ್ಲ, ನಾನೇನು ನಿನ್ಗೆ ತಂದ್ಕೊಟ್ಟೆ ಇಲ್ವಾ, ನಿನ್ಗೆ ಇಕ್ಕೆ ಇಲ್ವಾ? ನನ್ನ ಮನೆಗೆ ಬಂದು ಅಡುಬಾರ್ದು ತಿಂದೆ ಅಲ್ವಾ ನೀನು? ಬರೀ ಒಂದು ತನ್ನ ಉಂಡಿರತ್ ನೀನು ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು. ಓ ಪರವಾಗಿಲ್ಲ, ನೀನು ಸುಮಾರಾಗಿ ಮಾತಾಡ್ತೀಯಕಲ್ಲ ನೀನು, ಇಂಥವನು ಅಂತ ಗೊತ್ತಿತ್ತೀರ.
ಗೊತ್ತಾಯ್ತಲ್ಲ, ಹೋಗು ಮತ್ತೆ. ಇನ್ನೂ ಏನಕ್ಕಿದ್ಯಾ? ಕರ್ದೋಗು ನೀನು ಮೊದಲು ಮನೆಯಿಂದ ಆಚೆಗೆ. ನಿನ್ನಿಂದ ನೆಮ್ಮದಿಲ್ಲ ನಮಗೆ. ಏನಾಗಬೇಕು ಅಂತ ಅನ್ಕೊಂಡಿದ್ಯಾ ಹಿಂಗೆ? ನಮ್ಮ ನಿಜಕ್ಕೂ ನಿನ್ನ ನೆಮ್ಮದಿಗೆ ಇರಕ್ಕೆ ಬಿಡಲ್ಲ ಬಿಡು. ನಿನ್ನಿಂದ ತುಂಬ ಟಾರ್ಚರ್ ಆಗಿದೆ ನನಗೆ.
ಓದ್ಕೊಳೋದು ಇವನ್ಗೆ ನೋಡವ ಹೆಂಗ್ ಮಾತಾಡೋನು. ಏನ್ಲ ಏನು ಲವ್ ನಾಚ್ಕಾಯ್ಕು ನಿನ್ ಜನ್ಮಕ್ಕೆ? ಎರಡು ಮಕ್ಕಳು ತಾಯಿ ಕರ್ಕ ಬಂದಿನಿ ಅಂತಿದ್ಯಲ್ಲ, ನಾಚ್ಕಾಯ್ಕು ನಿನ್ ಜನ್ಮಕ್ಕೆ ತಿರ್ಗವ ಮಾತಾಡ್ತೀಯಲ್ಲ ನೀನು.
ನಿಮ್ಮ ಯೋಗ್ಯತೆಗೆ ಒಂದು ಮದುವೆ ಮಾಡೋಕ್ಕಾಗಿಲ್ಲ ಒಂದು ಹುಡುಗಿ ಹುಡುಕಿ. ಏನು ಮಾತಾಡ್ತೀರಾ ನೀವು? ಹೇಗೋ ನಾನು ಹುಡುಗ ಮದುವೆ ಆಗಿದ್ದೀನಿ ತಾನೆ, ಬಾಯಿ ಮುಚ್ಕೊಂಡು ನನ್ನ ಹೆಂಡತಿನ ನನ್ನ ನೆಮ್ಮದಿಗೆ ಇರಕ್ಕೆ ಬಿಟ್ಬಿಡಿ. ಯಾಕೆ ಟಾರ್ಚರ್ ಕೊಡ್ತೀರಾ? ನಿಮ್ಮಿಂದ ನೆಮ್ಮದಿ ಅನ್ನೋದೇ ಇಲ್ಲ ನನಗೆ. ಛೇ, ಎಲ್ಲಾದ್ರೂ ಕರೆದು ಹೋಗಿ ಅಂತ ಡೈರೆಕ್ಟಾಗಿ ಹೋದ್ರೂ ಹೋಗಲ್ವಲ್ಲ ನೀವು. ಏನಕ್ಕೆ ನನ್ನ ಹೆಂಡತಿನ ಅಷ್ಟೊಂದು ನೋವು ಮಾಡ್ತಾ ಇದ್ದೀರಾ?
ನಾವ್ಯಾಕಪ್ಪ ನೋವು ಮಾಡ್ತಾ ಇದ್ದಾವ ನಿನ್ ಎತ್ತಿಗೆ? ನೋವ ತಿನ್ನಕ್ಕೆ ಉಣ್ಣಕ್ಕೆ ನೋವಾಗದೆ ಅವ್ಳಿಗೆ. ಅವಳು ಹೇಗೆ ಬೆಂಕಿ ಹೆಂಗ್ ಕಲ್ತಾಳ ನೋಡು. ಅಲ್ಲ, ಎರಡು ಮಕ್ಕಳು ಬಿಟ್ಟು ಬಂದಿದ್ದಾಳಂತೆ, ನಾಚಿಕೆ ಮಾರ ಮರೋದಿದ್ರೆ ನಿನಗೂ ಇಲ್ಲ ಅವಳಿಗೂ ಇಲ್ಲ ತೋಲ ಇದ್ರ ನೀವು ಈ ಕೆಲಸ ಮಾಡ್ಕೊ ಬರ್ತೀರ.
ನೋಡವಾ, ನನ್ನ ಹೆಂಡತಿಗೆ ಇನ್ನೊಂದ್ಸಲ ನಿನ್ನ ಬಾವಿಲಿ ಏನಾದರೂ ಒಂದು ಕೆಟ್ಟ ಪದ ಬಂದ್ರು ನಾನು ಸುಮ್ಮನೆ ಇರಲ್ಲ, ಹೇಳ್ತಾ ಇದ್ದೀನಿ. ನನ್ನ ಹೆಂಡತಿ ದೇವ್ರ ಥರ, ಅವಳ ಬಗ್ಗೆ ಮಾತಾಡೋದು ನನಗೆ ಇಷ್ಟ ಆಗಲ್ಲ. ಡಾರ್ಲಿಂಗ್ ಬಾ, ನಾವು ಹೋಗಿ ಹೋಟೆಲಲ್ಲಿ ಊಟ ಮಾಡ್ಕೊಬರೋಣ.
ಸರಿ ಬನ್ನಿ ಹೋಗದ.
ಬರೋಕ್ಕೆ ಮನೆಯಿಂದ ಆಚೆ ಹೋಗಿ. ಥೂ.
ನೋಡವ ನೋಡು ನಿನ್ ಮಗನ ಹೇಳ್ತಿದ್ದಲ್ಲ ನೋಡಿ ಯಾವ ಥರ ಬದಲಾಗಿದ್ದಾನೋ ಅಂತ. ಇವನು ಎತ್ತಿ ಬಂದ್ಬಿಟ್ಟು ಅಂದ್ಬಿಟ್ಟು ಈ ಥರವ ಹಿಂಗೂ ಬದ್ಲಾದಾರವ ಈ ಥರದಲ್ವೇ. ಅವ್ವ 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 ಯಾವ ಥರ ಬದಲಾಗಿದ್ದಾನ ನೋಡವ. ಅದೇನೋ ಮುತ್ಕೊಟ್ರೆ ಅವಳು ಬಂದಾಗ ತುತ್ಕೊಟ್ರೆ ಮರ್ತರು ಅಂತ ಹೆಂಗ್ ಮರ್ತಿದಳು ಮರ್ಸಿದಳು ನೋಡು ಲೋಪರ್ ಮುಂಡೆ. ನಾಚಿಕೆ ಮಾರ ಮರ್ಬೋದಿಲ್ ಗುರ್ಸಟ್ಟಿ ಆಗಿರತ್ತಾನೆ ಮಕ್ಳು ಬಿಟ್ಟು ಓಡ್ ಬಂದಿರೋದು ಇವಳು. ಬಾಲಿ ಮುನ್ನಾಕ ನೋಡ್ ಮಗ ನೋಡು ಯಾವ ಥರ ಹೇಳ್ತಾ ಇದ್ದಾನು ಲೋಪರ್ ನನ್ನ ಮಗ. ನಾವು ಸಾಕಿ ಸಲ್ವಿರಕ್ಕೆ ಏನು ಪ್ರಯತ್ನ ಬಂದಿರೋದು, ಏನು ಉಪಯೋಗ ಬರ್ತದೆ ನನ್ನ ಮಗನ್ಗೆ? ಲೋಪರ್ ನನ್ನ ಮಗನ್ಗೆ, ದರ್ದ್ರ ನನ್ನ ಮಗನ್ಗೆ. ಅಲಕನವ ಮಾಡಿರೋದು ಒಂದು ಪ ಒಂದು ಪಾವು ಅಕ್ಕಿ ಹಾಕವಳೆ, ಅದನ್ನ ಒಂಚೂರು ಇಕ್ಕ ಉಂಡಿವಿ ನಾವು. ಒಂದು ಸೇರಕ್ಕಿ ಯಾಕೆ ಮಡಗಿದ್ಲ?
ನೋಡಿ ಯಾವ ಥರ ಹೇಳ್ತಾಳೆ ಚಾಡ್ ಗುರ್ಕ್ ಮುಂಡೆ. ಚಾಡ್ ಗುರ್ಕಿ ಕಣವ, ಚಾಡ್ ಗುರ್ಕಿ. ಹಂಗಾರೆ ನನ್ಗೇನು ಅಧಿಕಾರನೇ ಇಲ್ವವ ಈ ಮನೆಗೆ ಬರೋಕ್ಕೆ? ನಮ್ಮ ಅಪ್ಪನ ಮನೆಗೆ ನಾನು ಬರಂಗೇ ಇಲ್ವವ? ಬರಂಗೇ ಇಲ್ವ ನಾನು? ಹಿಂಗೆ ಆಡ್ತಾಳಲ್ಲ ಲೋಪರ್ ಮುಂಡೆ. ನಾಗ್ ಮೊದ್ಲು ಹುಟ್ಟಿದ್ನ, ಆಗ ಗುರ್ಸಟ್ಟಿ ಹುಟ್ಟಿದ್ಲ ಮೊದಲು. ನೋಡಿ ಯಾವ ಥರ ಮಾತಾಡೋಳು ಲೋಪರ್ ಮುಂಡೆ. ಇಲ್ದೋದ ನನ್ನ ಚಾಡಿ ಹೇಳಿ ಹೇಳಿ ನನ್ನ ತಮ್ಮನ್ಗೆ ತಲೆ ತುಂಬ್ತಾ ಕುಂತವಳಲ್ಲ ದರ್ದ್ರ ಮುಂಡೆ. ಉದ್ದಾರ ಅದಾಳೆ ಇವಳು, ಯಾಕೆ ಕೊಟ್ಟೋಯ್ತಾಳೆ? ಇನ್ನೂ ಬರ್ಬರ್ ಬರ್ತದ ಅವಳಿಗೆ. ಆ ಮುಂಡೆ ಮಗನ ಕರೆಯಕ್ ಬೇರೆ ಬರ್ನಿಲ್ಲ. ಕರೆಯಕಾರು ಬರ್ತಾನೆ ಅಂದ್ರೆ ಏ ಕಡ್ದಾರ ಹೋಗೋದ ತಾಗೆ ತೊಳ್ ತೊಡಗು ಹೋಗೋದ ಇಲ್ಲಿಂದ ಅಂದ್ರೆ. ಅವ್ನಿಗೆ ಅವಳಿಗೆ ಎದ್ಕೊಂಡು ನೀನೇ ಕೋದಿ ಸುಮ್ಕಿದೆ ಮಗ, ನೀನೇ ಕೋದಿ. ಅವಳಿಗೆ ಎದ್ಕೊಂಡು ಅದೇನೋ ಅಂತಿರಂತಂಗ ಆಯ್ತು. ಇನ್ನೇನು ದಮ್ಮಯ್ಯ ಅನ್ಕೊಂಡು ಕೂತ್ಕೊಳ್ಳೋಣ ಕಾಲ್ ಕಟ್ಕೊಂಡು ನಿನ್ ಮಗನ ಏನೋ ಅಂದಂಗಾಯ್ತು. ಯೋಗ್ಯತೆಗೆ ಬೆಂಕಿ ಕತ್ತು. ನಾನು ಎಲ್ಲೆಲ್ಲಕ್ಕೆ ಬಂದೆ ಅಲ್ಲ, ಎಷ್ಟೊಂದು ಮಾಡ್ದೆ ನಮ್ಮ ಅಕ್ಕ ಮಾಡವಳೆ ಅಂತ ಒಂದು ಬಾಯಲ್ಲಿ ಬತ್ತಿಲ್ವಲ್ಲ ಅವನು. ಯಾವ ಥರ ನಿಯತ್ತಿಲ್ ಮನ್ಸ ಇವನು. ಯಾಕಾರ ಬಂದು ಅಂತ ನನಗೆ ನಂತಾರೆ ನಾನೇ ಯಾತ್ರ ಕೆಚ್ಕೊಬಿಡೋಣ ಅನ್ಸ್ಬಿಟ್ಟದೆ. ಮಗ ನೇ ಬಾಡ, ಕೆಲ ಬೇಜಾರ್ ಮಾಡ್ಕೊಬೇಡ ನೀನು. ಹೋಗವ, ನಮ್ಮ ಮನೆ ಬರುವೆ ಸರಿ ಕತ್ತೆ. ಎಲ್ಲೋದ್ರು ನಮ್ಗೆ ಬರೀ ಇದೇ ಒಂದು ಗೋಳು ಕನತಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.